ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಮಾಜಿ ಸಚಿವ ಅಶ್ವಥ್ ನಾರಾಯಣ್ ಹೇಳಿಕೆ. ನಮ್ಮ ಕಾಲದಲ್ಲಿ ನೂರ ಎಂಟು ಅಡಿಯ ಬೃಹತ್ ಪ್ರತಿಮೆಯನ್ನ ಏರ್ಪೋರ್ಟ್ನಲ್ಲಿ ಮಾಡಿ ಥೀಮ್ ಪಾರ್ಕಿಗೆ ಇಪ್ಪತ್ತು ಕೋಟಿ ಹಣ ನೀಡಿದ್ವಿ. ಇಂದಿನ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೆಂಪೇಗೌಡರ ವಿಚಾರದಲ್ಲಿ ಒಂದು ರೂಪಾಯಿ ಕೆಲಸನೂ ಮಾಡಿಲ್ಲ. ರಾಜಕೀಯವಾಗಿ ಮಾತ್ರ ಹೇಳಿಕೆಗಳು ಬಹಳ ಭರ್ಜರಿಯಾಗಿದೆ. ಕಳೆದ ವರ್ಷ ಬಿಬಿಎಂಪಿಯಲ್ಲಿ ಕೆಂಪೇಗೌಡರ ಜಯಂತಿನೂ ಮಾಡಲಿಲ್ಲ, ಪ್ರಶಸ್ತಿಯನ್ನು ಕೂಡ ಕೊಡಲಿಲ್ಲ, ಟೈಮ್ ಇರಲಿಲ್ಲ ಅವರಿಗೆ. ಇಂದು ಕಂಠೀರವ ಕ್ರೀಡಾಂಗಣದಲ್ಲಿ ರಾಜಕೀಯ ಕಾರ್ಯಕ್ರಮ ಇದೆ ಅಷ್ಟೇ. ಕೆಂಪೇಗೌಡರ ಮೇಲೆ ಗೌರವ ಇಟ್ಟುಕೊಂಡು ನಯಾ ಪೈಸಾ ಅಭಿವೃದ್ಧಿ ಮಾಡುವ ಅಭಿಯಾನವೂ ಕೂಡ ಇಲ್ಲ. ಕಾಂಗ್ರೆಸ್ ಸರ್ಕಾರ ನಾಟಕ ಮಾಡುವುದನ್ನು ಬಿಟ್ಟು ಕೆಂಪೇಗೌಡ ಪ್ರೇರಣೆಯನ್ನ ಪಡೆದು ಒಳ್ಳೆ ಕೆಲಸ ಮಾಡಲಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಆಡಳಿತ ಅನ್ನೋದು ಸಂಪೂರ್ಣ ನಿಷ್ಕ್ರಿಯವಾಗಿದೆ. ಹೊಸದಾಗಿ ದುಡ್ಡು ಕೊಡೋದು ಬಿಡಿ, ನಡೀತಾ ಇರುವ ಕೆಲಸಕ್ಕೆ ಅಡಚಣೆ ಮಾಡ್ತಿದ್ದಾರೆ. ಇಂದಿನ ಸರ್ಕಾರ ಅಭಿವೃದ್ಧಿಗೆ ಒತ್ತು ಕೊಡ್ತಿಲ್ಲ. ಕೆಂಪೇಗೌಡ ಪ್ರತಿಮೆ ಬಳಿ ಕಿರಿಕಿರಿ ಮಾಡೋದು, ತೊಂದರೆ ಕೊಡುವುದು ನಿಲ್ಲಿಸಲಿ. ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನ ಯಾವ ರೀತಿ ಬದಲಾವಣೆ ಮಾಡ್ತಿದ್ದಾರೋ ಗೊತ್ತಿಲ್ಲ. ಅಧ್ಯಕ್ಷರನ್ನ ಯಾವ ಕಾನೂನಲ್ಲಿ ಬದಲಾವಣೆ ಮಾಡಿದ್ದಾರೋ ಗೊತ್ತಿಲ್ಲ. ಕೂಡಲೇ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಹಣ ಬಿಡುಗಡೆ ಮಾಡುವಂತಹ ಕೆಲಸ ಮಾಡಲಿ. ಕೆಂಪೇಗೌಡರ ಎಲ್ಲ ಸ್ಥಳವನ್ನ ಅಭಿವೃದ್ಧಿ ಮಾಡುವಂತಹ ಕೆಲಸ ಮಾಡಲಿ ಅಂತ ನಾನು ಒತ್ತಾಯ ಮಾಡ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ನಾಡಪ್ರಭು ಕೆಂಪೇಗೌಡರ ಈ ಜಯಂತಿ ಅಂಗವಾಗಿ ನಾಡಿನ ಸಮಸ್ತ ಜನತೆಗೂ ಹೃದಯಪೂರ್ವಕವಾಗಿ ನನ್ನ ಶುಭಾಶಯಗಳನ್ನು ಕೋರುತ್ತೇನೆ. ಇವತ್ತೇನು ನಮ್ಮ ದೇವನಹಳ್ಳಿಯ ನಾಡಪ್ರಭು ಕೆಂಪೇಗೌಡರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಈ ಸನ್ನಿಧಿಯಲ್ಲಿ ನೂರ ಎಂಟು ಅಡಿ ಎತ್ತರದ ಸ್ಟ್ಯಾಚ್ಯೂ ಆಫ್ ಪ್ರಾಸ್ಪರಿಟಿ, ಸಮೃದ್ಧಿಯ ಪ್ರತಿಮೆಯ ಈ ಒಂದು ಪ್ರತಿಮೆಯ ಮುಂದೆ ಇವತ್ತೆಲ್ಲರೂ ನಾವು ಸೇರಿ ನಾಡಪ್ರಭು ಕೆಂಪೇಗೌಡರಿಗೆ ಗೌರವ ಸಲ್ಲಿಸ್ತಾ ಇರುವಂಥ ಈ ಸಂದರ್ಭದಲ್ಲಿ ನನ್ನೊಂದಿಗೆ ಎಲ್ಲ ಈ ಭಾಗದ ನಾಯಕರು, ಗಣ್ಯಮಾನ್ಯರು, ನಮ್ಮ ಮಾಜಿ ಶಾಸಕರಾದಂಥ ಚಂದ್ರಣ್ಣನವರು, ನಾರಾಯಣಸ್ವಾಮಿಯವರು, ಒಕ್ಕಲಿಗರ ಸಂಘ ದೇವನಹಳ್ಳಿ ಅಧ್ಯಕ್ಷರಾಗಿರುವಂಥ ವೆಂಕಟೇಗೌಡರು ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ಸರ್ಕಾರವೂ ಸಹ ಇಲ್ಲಿ ಏನು ಒಂದು ಕಾರ್ಯಕ್ರಮವನ್ನು ಇಲ್ಲಿ ಸಣ್ಣದಾಗಿ ಮಾಡಿದ್ದಾರೆ. ಇಲ್ಲಿ ಇನ್ನೂ ಒಳ್ಳೆ ರೀತಿ ಅಭಿವೃದ್ಧಿ ಆಗಬೇಕಾಗಿದೆ. ಈ ಅಭಿವೃದ್ಧಿ ಕಾರ್ಯಗಳು ನಮ್ಮ ಕಾಲದಲ್ಲಿ ಈ ಪ್ರತಿಮೆ ನಿರ್ಮಾಣ ಮಾಡಿ ಥೀಮ್ ಪಾರ್ಕಿಗೂ ಇಪ್ಪತ್ತು ಕೋಟಿ ಹಣವನ್ನು ಕೊಟ್ಟು ಈ ಅಭಿವೃದ್ಧಿ ಕೆಲಸ ಆದಾಗ ಇನ್ನೂ ಭಾಳ ಚೆನ್ನಾಗಿ ರೂಪುಗೊಳ್ಳಲಿದೆ. ಇನ್ನೂ ಭಾಳಷ್ಟು ಮಾಡಲಿಕ್ಕಿದೆ. ಇನ್ನು ಎಷ್ಟು ಮಾಡಿದ್ರು ಇಲ್ಲಿ ಸಾಲಲ್ಲ. ಇವತ್ತು ಈ ದಿಕ್ಕಿನಲ್ಲಿ ನಮ್ಮ ಸರ್ಕಾರದ ಅವಧಿಯಲ್ಲಿ ನಾಡಪ್ರಭು ಕೆಂಪೇಗೌಡರ ಅಧ್ಯಯನ ಕೇಂದ್ರ ಬೆಂಗಳೂರು ಯೂನಿವರ್ಸಿಟಿನಲ್ಲಿ ನೂರು ಕೋಟಿ ವೆಚ್ಚದಲ್ಲಿ ಈ ಕಟ್ಟಡ ನಿರ್ಮಾಣ ಮಾಡಿ ಅಲ್ಲಿ ಒಂದು ವಿನ್ಯಾಸ ಮಾಡುವಂಥದ್ದಾಗ್ತಿದೆ. ಮತ್ತು ಕೆಂಪಾಪುರದಲ್ಲಿ ಅವರ ವೀರ ಸಮಾಧಿಯ ಅಭಿವೃದ್ಧಿ ಕಾರ್ಯಕ್ಕೆ ಭೂಮಿ ಸ್ವಾಧೀನ ಪಡೆಯುವಂಥದ್ದಾಗಿದೆ.
ಈಗಿನ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ ಸಂದರ್ಭದಿಂದನೂ ನಾಡಪ್ರಭು ಕೆಂಪೇಗೌಡರ ವಿಚಾರದಲ್ಲಿ ಒಂದು ರೂಪಾಯಿ ಕೆಲಸನೂ ಮಾಡಿಲ್ಲ, ಒಂದು ರೂಪಾಯಿ ಕೆಲಸನೂ ಮಾಡಿಲ್ಲ. ಬರೀ ರಾಜಕೀಯವಾಗಿ ಮಾತ್ರ ಹೇಳಿಕೆಗಳು ಮಾತ್ರ ಬಹಳ ಭರ್ಜರಿಯಾಗಿದೆ. ಕಳೆದ ವರ್ಷ ಬಿ ಬಿ ಎಂ ಪಿನಲ್ಲಿ ನಾಡಪ್ರಭು ಕೆಂಪೇಗೌಡರು ಜಯಂತಿನೂ ಮಾಡಲಿಲ್ಲ, ಅವರು ಪ್ರಶಸ್ತಿನೂ ಕೊಡಲಿಲ್ಲ, ಟೈಮ್ ಇರಲಿಲ್ಲ ಅವರಿಗೆ. ಇವತ್ತು ಕಂಠೀರವ ಕ್ರೀಡಾಂಗಣದ ಮೈದಾನದಲ್ಲಿ ರಾಜಕೀಯ ಕಾರ್ಯಕ್ರಮ ಇದೆ ಹೊರತು ಕೆಂಪೇಗೌಡರ ಮೇಲೆ ಗೌರವ ಇಟ್ಕೊಂಡು ಒಂದು ನ್ಯಾಯ ಪೇಸದ ಕೆಲಸ ಮಾಡೋಂಥ ಒಂದು ಅಭಿಮಾನನೂ ಇಲ್ಲ. ಅವರ ನಾಡಪ್ರಭು ಕೆಂಪೇಗೌಡರು ಹೇಗೆ ಒಂದು ಆಡಳಿತಕ್ಕೆ ಹೆಸರುವಾಸಿಯಾಗಿದ್ದರು, ಅವರು ಒಳ್ಳೆ ಆಡಳಿತಗಾರ. ಅವರು ಎಳ್ಳಷ್ಟು ಕೆಲಸಗಳನ್ನು ಈ ಕಾಂಗ್ರೆಸ್ ಸರ್ಕಾರ ಈ ಕರ್ನಾಟಕ ರಾಜ್ಯದಲ್ಲಿ ಮಾಡಲಿಂತ ಈ ಸಂದರ್ಭದಲ್ಲಿ ಅವರ ಪ್ರೇರೇಪಣೆಯನ್ನು ಪಡೆದು, ಬರೀ ನಾಟಕ ಮಾಡೋದಲ್ಲ, ಅವ್ರ ಪ್ರೇರೇಪಣೆ ಪಡೆದು ಒಳ್ಳೆ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಈ ಒಂದು ತಿಳುವಳಿಕೆಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಯಾವುದೇ ಕಾರ್ಯಕ್ರಮ ನಾವು ನಮ್ಮ ಸರ್ಕಾರದ ಅವಧಿಯಲ್ಲಿ ಯಾವುದನ್ನು ನಾವು ಜಾತ್ಯತೀತವಾಗಿ ಮಾಡಿಲ್ಲ, ಹಾಗಾಗಿ ಪಕ್ಷಾತೀತವಾಗಿ ಮಾಡಲಿಲ್ಲ. ನಾವು ಎಲ್ಲರನ್ನೂ ಕರೆದಿದ್ದೆವು. ನೀವು ನೋಡಿ, ಎಲ್ಲ ಪಕ್ಷದವ್ರನ್ನ, ಸಿದ್ದರಾಮಯ್ಯನವ್ರನ್ನಿಂದ ಹಿಡಿದು ಶಿವಕುಮಾರ್ ಅವರಿಂದ ಹಿಡಿದು ಶಂಕುಸ್ಥಾಪನೆಯಿಂದ ಹಿಡಿದು ಉದ್ಘಾಟನೆ ಕಾರ್ಯಕ್ರಮದಿಂದ ಹಿಡಿದು ರಥ ಚಾಲನೆಯಿಂದ ಹಿಡಿದು ಯಾವತ್ತೂ ಯಾವ ಕಾರ್ಯಕ್ರಮಕ್ಕೂ ಅವರು ಕರೆದೇ ನಾವು ತಪ್ಪಿಸದೆ ಎಲ್ಲರನ್ನೂ ಕರೆದಿದ್ದೀವಿ, ದೇವೇಗೌಡರಿಂದ ಹಿಡಿದು ಸಿದ್ದರಾಮಯ್ಯನವರಿಂದ ಹಿಡಿದು. ಹಾಗಾಗಿ ಇವತ್ತು ಯಾಕೆ ಆತಂಕ? ಅವ್ರೇನು ಬಂದ್ಬಿಟ್ರೆ ನಿಮ್ಗೆ ಭಯ ಆಗುತ್ತಾ? ಕರೀರಿ, ಬರೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು, ಕರೀರಿ. ಕರೆದ್ರೆ ಏನು ತಪ್ಪಾಗುತ್ತೆ ನಿಮಗೆ? ನೋಡಿ, ಎಲ್ಲರೂ ಜನನೂ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ನೀವು ಅನ್ಕೋಬೋದು ಅವ್ರನ್ನ ಬಿಟ್ಟು ಮಾಡಿಬಿಟ್ರೆ ನಾವು ದೊಡ್ಡವರು ಅನ್ಕೋಬೋದು. ಇದು ಆಗಲ್ಲ. ಯಾವಾಗಲೂ ಪಕ್ಕ ನಿಲ್ಸ್ಕೋಬೇಕು. ಪಕ್ಕ ನಿಲ್ಸ್ಕೊಂಡು ನಿಮ್ಮ ಕೆಪಾಸಿಟಿ ತೋರಿಸ್ಬೇಕು. ಏನು ನಿಮ್ಮ ಕೆಪಾಸಿಟಿ? ನಿಮ್ಮ ಒಳ್ಳೆ ಕೆಲಸ, ನಿಮ್ಮ ಭಾವನೆಗಳು, ಒಳ್ಳೆ ಚಿಂತನೆಗಳು, ಎಲ್ಲರ ಪ್ರೀತಿ ಗೆಲ್ಲಿ, ಪ್ರೀತಿನೇ ಎಲ್ಲ ಗೆಲ್ಲೋದು. ನೀವೇನು ಪ್ರತ್ಯೇಕವಾಗಿ ಏಕೈಕವಾಗಿ ನಾನೇ ವಿಶ್ವನಾಯಕ ಅಂತ ಅಂದ್ಕೊಂಡ್ರೆ ಯಾರು ಅನ್ನಲ್ಲ. ಎಲ್ಲರೂ ಸೇರಿ ಹೇಳ್ದಾಗ ಮಾತ್ರ ನೀವು ನಾಯಕರಾಗ್ತೀರ. ಹಾಗಾಗಿ ಈ ದಾರಿಯಲ್ಲಿ ಈ ಸರ್ಕಾರದಲ್ಲಿ ಇಂಥ ದ್ವೇಷದ ರಾಜಕಾರಣವನ್ನು ಬಿಡಬೇಕು ಅಂತ ಕೆಂಪೇಗೌಡರು ಎಲ್ಲ ಜಾತಿಗೆ ಸೇರಿದವರು, ಎಲ್ಲ ಧರ್ಮಕ್ಕೂ ಕೈ ಹಿಡಿದವರು. ಹಾಗಾಗಿ ಆಧಾರ ಅವರ ಪ್ರೇರೇಪಣೆಯನ್ನು ಪಡೆದಾರ ಇವತ್ತು ತಿಳುವಳಿಕೆನಾರ ಮಾಡಿಕೊಳ್ಳಿ. ಸುಮ್ಮನೆ ಆಚರಣೆ ಮಾಡಿದ್ರೆ ಪ್ರಯೋಜನ ಆಗಲ್ಲ, ಸಂದೇಶ ಕಳಿಸೋದು ಮುಖ್ಯ. ಹಾಗಾಗಿ ಇಂಥ ಎಲ್ಲ ದ್ವೇಷದ ರಾಜಕಾರಣವನ್ನು ಬಿಟ್ಟು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳುವಂಥ ಕೆಲಸವನ್ನು ಮಾಡಿ. ನೋಡಿ, ಕಾಂಗ್ರೆಸ್ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹೆಚ್ಚು ಇವತ್ತು ನಾನು ಮಾತಾಡೋಕ್ಕೆ ಬೈಯೋ ಕೆಲಸಕ್ಕೆ ನಾವು ಇವತ್ತು ಸೀಮಿತ ಆಗೋದು ಬೇಕಿಲ್ಲ. ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಾಗಿಂದನೂ ಆಡಳಿತ ಅನ್ನೋಂಥದ್ದು ಸಂಪೂರ್ಣವಾಗಿ ನಿಷ್ಕ್ರಿಯ ಆಗ್ಬಿಟ್ಟಿದೆ. ಇಲ್ಲೇನು ಇವ್ರು ದುಡ್ಡು ಕೊಡೋದು ಬಿಡಿ, ನಡೀತಿದ್ದ ಕೆಲಸ ನಡೀತಿದ್ದಂಥ ಕೆಲಸಕ್ಕೆ ಅಡಚಣೆ ಮಾಡಿದ್ದಾರೆ. ನಡೀತಿರೋ ನಡೀತಿರೋ ಕೆಲಸಕ್ಕೆ ಏನು ಇವತ್ತು ಕೇಳಿ ಅಣ್ಣವ್ರನ್ನ, ನಿಸರ್ಗ ನಾರಾಯಣ ಸ್ವಾಮಿ ಅವರು ಜೆ ಡಿ ಎಸ್ ಪಕ್ಷ, ನಮ್ಮ ಬಿ ಜೆ ಪಿ, ನಮಗೂ ಅವ್ರಿಗೂ ಭಾಳ ಪ್ರೀತಿ ಜಾಸ್ತಿ ಇತ್ತು ಆಗ.
ಹ್ಞೂ
ಆದರೂ ಯಾವ ಥರ ಒಂದು ದಿನ ವ್ಯತ್ಯಾಸ ಇಲ್ಲಿ ಅಭಿವೃದ್ಧಿ ಕೆಲಸದಲ್ಲಾಗಲಿ, ಇಲ್ಲಿ ಭೂಮಿ ಕಳ್ಕೊಂಡಿರೋ ನಮ್ಮ ದೇವನಹಳ್ಳಿ ಭಾಗದ ಜನ ಭೂಮಿ ಕಳ್ಕೊಂಡಿರೋ ಉದ್ಯೋಗ ಸಿಗ್ತಿಲ್ಲ, ಇಲ್ಲಿ ಕೌಶಲ್ಯತೆ ಕೊಡಬೇಕು, ಇಲ್ಲಿ ಕಾಳಜಿ ವಹಿಸಬೇಕು ಅಂತ ನಾವು ಸ್ವತಃ ಜಿ ಟಿ ಟಿ ಸಿ ಕಾಲೇಜಿಂದ ಹಿಡಿದಾಗಲಿ, I T I ಕಾಲೇಜುಗಳಿಂದ ಹಿಡಿದು ಕೌಶಲ್ಯತೆಗಾಗಲಿ, ಡಿಗ್ರಿ ಕಾಲೇಜಾಗಲಿ, ಶಾಲೆಗಳಲ್ಲಿ ವಿದ್ಯಾಭ್ಯಾಸನೇ ನಮಗೆ ಶಕ್ತಿ. ಇಲ್ಲಿ ಭೂಮಿ ಕಳ್ಕೊಂಡವ್ರು ಏರ್ಪೋರ್ಟ್ನವ್ರು ಮಾಡಬೇಕಾಗಿದ್ದ ಕೆಲಸ.
ಹ್ಞೂ ಅವರೇ ಮಾಡಿ.
ಏರ್ಪೋರ್ಟ್ನವ್ರು ನೋಡಿ ಎಷ್ಟು ಜನಕ್ಕೆ ಉದ್ಯೋಗ ಕೊಡ್ತಾ ಇದ್ದಾರೆ ಅಂತ ಆಗಬೇಕಾಗಿದೆ ಈ ಸುತ್ತಮುತ್ತಲಿನ ಜನಕ್ಕೆ. ಎಲ್ಲೊಂದು ಕಡೆ ಅದ್ರ ಬಗ್ಗೆ ಕಾಳಜಿ ವಹಿಸಬೇಕಾಗತ್ತೆ. ಈ ಭೂಮಿ ಕಳ್ಕೊಂಡಿರೋರು ಅವ್ರ ಸಮಸ್ಯೆ ಅವ್ರಿಗೆ ಗೊತ್ತಿದೆ. ಇವತ್ತು ಎಷ್ಟು ಒಂದು ನೆಟ್ಟಿಗೆ ಒಂದು ಸಾವಿರ ರೂಪಾಯಿ ಸಿಕ್ಕಿದೆಯಾ, ಒಂದು ಹತ್ತು ಸಾವಿರ ರೂಪಾಯಿ ಸಿಕ್ಕಿದೆಯೋ ಇಲ್ವೋ. ಆಗ ಕಾಂಪೆನ್ಸೇಷನ್ ಏನೂ ಸಿಗ್ತಿರ್ಲಿಲ್ಲ. ಅಪ್ಪ ಎಲ್ಲ ಐದು ಲಕ್ಷ ಕೊಟ್ಟಿದ್ದಾರೆ.
ಇಲ್ಲ, ಐದು ಲಕ್ಷ. ಐದು ಲಕ್ಷ. ಐದು ನಾನೇ ಐದು ಲಕ್ಷ, ಫೈವ್ ಲ್ಯಾಕ್.
ಅದು ಆ ಕಾಲದಲ್ಲಿ ಎಷ್ಟೆಷ್ಟು ಕೊಟ್ಟಿದ್ರು, ಪ್ರಾರಂಭದಲ್ಲಿ ಎಷ್ಟು ಹಣ ಸರ್,
ತೊಂಬತ್ನಾಲ್ಕು ತೊಂಬತ್ತೈದು ಅವೆಲ್ಲ ಪ್ರಾರಂಭ.
ಆಗಲೂ ಪ್ರಾರಂಭದಿಂದನೂ ಎಷ್ಟು ಜನ ಜಮೀನು ಕಳ್ಕೊಂಡು ಇವತ್ತು ಬದುಕನ್ನು ಕಳ್ಕೊಂಡಿದ್ದಾರೆ. ಸೊ ಹಾಗಾಗಿ ಇಂಥವನ್ನೆಲ್ಲ ಗಮನದಲ್ಲಿಟ್ಕೊಂಡು ಕೆಲಸ ಮಾಡೋಂಥ ಕೆಲಸಗಳಾಗಬೇಕು. ಸೊ ಈ ದಿಕ್ಕಲ್ಲಿ ಈ ಗಮನದಲ್ಲಿಟ್ಟು ನಾವು ಯಾವತ್ತೂ ಪಕ್ಷ ಅಂದರೆ ಯಾಕೆ ಇದೆಲ್ಲ ಹೇಳಿದಂದರೆ, ಯಾವ ನಾವು ದ್ವೇಷ ಪಕ್ಷದ ವ್ಯತ್ಯಾಸಗಳು ಇಟ್ಕೊಂಡಿರಲಿಲ್ಲ. ಇಲ್ಲಿ ಜನರು ಕಾಳಜಿ ವಹಿಸಬೇಕು. ಆ ರೀತಿ ಕಾಳಜಿ ವಹಿಸಿದಾಗ ಅವರೇ ನಿಸರ್ಗ ನಾರಾಯಣ ಸ್ವಾಮಿ ಅವರು ಈ ಒಂದು ಕ್ಷಣ ಯೋಚನೆ ಮಾಡ್ತಿಲ್ಲ. ಇಲ್ಲ, ನಾವು ಕರೆದಿದ ತಕ್ಷಣ ಕಾರ್ಯಕ್ರಮದಲ್ಲಿ ಒಂದು ಜೊತೆನಲ್ಲಿ ಬಂದು ಭಾಗವಹಿಸೋರು, ಕಾಂಗ್ರೆಸ್ನವರಾಗಲಿ ಎಲ್ಲರನ್ನೂ ಕರೆದಿದ್ವಿ. ಸೊ ಈ ರೀತಿ ಮುಂದೆ ಹೆಜ್ಜೆಯನ್ನು ಇಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕಿವಿ ಮಾತು ಹೇಳ್ತೀನಿ. ಮತ್ತು ಇಲ್ಲೆಲ್ಲ ಕಿರಿಕಿರಿ ತೊಂದರೆ ಕೊಡುವಂಥದ್ದನ್ನ ನಿಲ್ಲಿಸಿ ಹೆಜ್ಜೆ ಮುಂದೆ ಇಡಲಿ. ಮುಖ್ಯಮಂತ್ರಿಗಳು ಈ ಅಭಿವೃದ್ಧಿಗೆ ಏನು ಕೆಂಪೇಗೌಡರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷತೆಯನ್ನು ಆ್ಯಕ್ಟಲ್ಲಿ ಏನು ಚೇಂಜ್ ಆಗಿಲ್ಲ, ಅದು ಹೆಂಗೆ ಅಧ್ಯಕ್ಷರನ್ನು ಬದಲಾಯಿಸ್ಕೊಂಡಿದ್ದಾರೋ ಗೊತ್ತಿಲ್ಲ. ಅಧ್ಯಕ್ಷರು ಹೆಂಗೆ ಬದಲಾಯಿಸ್ಕೊಂಡಿದ್ದಾರೋ, ಯಾವ ಕಾನೂನಲ್ಲಿ ಬದಲಾಯಿಸ್ಕೊಂಡಿದ್ದಾರೋ, ಅಧ್ಯಕ್ಷರು ಆಲ್ರೆಡಿ ಕಾನೂನಲ್ಲಿ ಬದಲಾವಣೆ ಆಗದೇನೆ ಹೆಂಗೆ ಅಧ್ಯಕ್ಷರು ಬದಲಾಗಿದ್ದಾರೋ ನನಗೂ ಗೊತ್ತಿಲ್ಲ. ಏನು ಹೊಸ ಎಲ್ಲಿನ ಕಾನೂನು ತಂದವರು ಮುಖ್ಯಮಂತ್ರಿಗಳು. ದಯವಿಟ್ಟು ತಕ್ಷಣ ಇದಕ್ಕೆ ಹಣ ಬಿಡುಗಡೆ ಮಾಡೋಂಥದ್ದು ಮಾಡಿ, ಕೆಂಪೇಗೌಡರ ಏನೊಂದು ಕೊಟ್ಟಂಥ ಎಲ್ಲ ಕೊಡುಗೆಗಳು, ಅಭಿವೃದ್ಧಿ ಮಾಡಿದಂಥ ಕೊಡುಗೆ ಕೊಟ್ಟಂಥ ಸ್ಥಳಗಳನ್ನೆಲ್ಲ ಅಭಿವೃದ್ಧಿ ಮಾಡಲಿ. ಕೆಂಪೇಗೌಡರು ಕಟ್ಟಿದಂಥ ದೇವನಹಳ್ಳಿ ಕೋಟೆ ಆಗಲಿ, ಆಹುತಿ ಆಗಲಿ, ಕೆಂಪಾಪುರ ಆಗಲಿ, ಎಲ್ಲೆಲ್ಲಿದೆ ಎಲ್ಲ ಕಡೆ ಅಭಿವೃದ್ಧಿ ಮಾಡುವಂಥ ಕೆಲಸಗಳು ಆಗಲಿ ಅಂತ ಮತ್ತೊಮ್ಮೆ ಈ ದಿನ ವಿಶೇಷವಾಗಿ ಒತ್ತಾಯವನ್ನು ಸರ್ಕಾರವನ್ನು ಮಾಡ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.